ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ತಡಸ್ಗುಂದಿ ರೋಡ್ಗೆ ಬಂತು ಟೋಲ್ ಗೇಟ್. ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ತಡಸ ಹಾಗೂ ಬಂಕಾಪುರ ವಿಭಾಗವಾಗುವ ರಸ್ತೆ ಹತ್ತಿರ ಟೋಲ್ ಗೇಟ್ ನಿರ್ಮಾಣವಾಗುತ್ತಿತ್ತು. ನಿರ್ಮಾಣ ಕಾರ್ಯವನ್ನ ಸ್ಥಗಿತಗೊಳಿಸಿದ ಜಾತ್ಯತೀತ ಜನತಾದಳ ತಾಲೂಕಾ ಅಧ್ಯಕ್ಷರಾದಂತಹ ರಾಮನಗೌಡ ಬಸನಗೌಡ ಪಾಟೀಲ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಯಾವುದೇ ಅಧಿಕಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತಿಳಿಸದೆ ಈ ನಿರ್ಮಾಣ ಕಾರ್ಯವನ್ನ ನಿಲ್ಲಿಸಬೇಕು ಎಂದು ಗುಡುಗಿದ್ರು. ಕೇವಲ ಐದರಿಂದ ಆರು ಕಿಲೋಮೀಟರ್ ರಸ್ತೆಯನ್ನ ನಿರ್ಮಾಣ ಮಾಡಿ ಟೋಲ್ ಅನ್ನ ಹಾಕುವುದು ಎಷ್ಟು ಸಮಂಜಸ ಎಂದು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಯಮನಪ್ಪ ಲಮಾಣಿ, ಸಲೀಂ ಸಮನವಳ್ಳಿ ಹಾಗೂ ನಂದೀಶ್ ಮತ್ತು ತಾಲೂಕಿನ ರೈತ ಬಾಂಧವರು ಹಾಗೂ ನಾಗರಿಕರು ಉಪಸ್ಥಿತರಿದ್ದರು. ವರದಿಗಾರ Mantesh B Tumarikoppa, S one news Kannada, Hangal.
ಎಲ್ಲ ರೈತರು ಓಡಾಡ್ತಕ್ಕಂಥ ಜಾಗ, ಕಂಪ್ಲೀಟ್ ರೈತರು. ಆ ಮುಂದಿರ್ತಕ್ಕಂಥ ಸರ್ಕಲ್ ರೈತ ಸರ್ಕಲ್ ಅಂತ ಸರ್ಕಲ್ ತಂದು ನೀವು ಹಾನಗಲ್ಲ ನೀವು ಟೋಲ್ ಮಾಡಕತ್ತೀರಲ್ಲ, ಯಾವ ಉದ್ದೇಶದಿಂದ ಮಾಡಕತ್ತೀರಿ?
ನಮ್ಗೆ ಗೊತ್ತಿಲ್ಲ ಸರ್, ಸಾವ್ಕಾರ ಇದ್ದಲ್ಲ ಸರ್.
ನಿಮ್ ಸಾವ್ಕಾರ ಕರ್ಸ್ರಿ, ನಿಮ್ ಸಾವ್ಕಾರ ಬರೋರು ಕೆಲಸ ಮಾಡಬೇಡ್ರಿ.
ಹ್ಮ್
ಕೆಲಸ ಮಾಡಕ್ ಅವಕಾಶನೂ ನಾವು ಕೊಡಲ್ಲ ಇಲ್ಲಿ.
ಹಾಂ.
ಏನ್ರಿ ನೀವೆಲ್ಲ, ಇದು ಯಾವ್ದೋ ಹಳೆ ಕಾಲದ ರೋಡ್ ಇದು. ಈ ರೋಡಿಗೆ ತಂದು ಟೋಲ್ ಹಾಕಿ ನಾವು ವಸೂಲಿ ಮಾಡ್ತೇವೆ ಅಂತಕ್ಕಂಥ ಮಾಡಕತ್ತೀರಿ ನೀವು. ನಮ್ ತಾಲೂಕಿನ ಆಡಳಿತ ಯಾವ ಮಟ್ಟಕ್ಕೆ ಹೋಗೈತಿ ಅಂತಕ್ಕಂಥದ್ದನ್ನ ನಾವು ಮಾತಾಡ್ಬೇಕಂಗಾರ? ಹ ರೈತರ ಬಗ್ಗೆ ಹೊಟ್ಟೆ ಗೌರವ ಇಲ್ಲ. ನಿಮ್ ಅಕ್ಕಪಕ್ಕ ಇರೋ ರೈತರು ಹೊಲಪ್ಪ, ಎಲ್ಲಾ ರೈತರು ಹೊಲ. ಇಲ್ಲಿ ನೀವು ನೋಡಾಕತ್ತೀರಿ, ನೀವು ಕೆಲಸ ಮಾಡಕತ್ತಾಗಿಂದ ಬರೀ ರೈತರ ಓಡಾಡ್ತಾರ.
ಅಲ್ರಿ, ಹಾನಗಲ್ ತಾಲೂಕ್ ಜನದ ಯಾರ್ದಾರ ನೀವು ಪರ್ಮಿಷನ್ ತಗೊಂಡಿರಿ? ನೀವು ಒಮ್ಮೆ ಇಲ್ಲಿ ಬಂದ ಟೋಲ್ ಮಾಡ್ತೀವಿ ಅಂದ್ರೆ
ನೀವ್ ಯಾರ ಜೊತೆ ಮೀಟಿಂಗ್ ಮಾಡ್ರಿ? ಯಾವ ಆಫೀಸ್ ತಹಸೀಲ್ದಾರ್ ಕೇರ್ ನಮಗ್ ಗೊತ್ತಿಲ್ಲ ಅಂತಾರೆ, ಪಿ ಡಬ್ಲ್ಯೂ ಡಿ ಇಲಾಖೆ ಅವ್ರ ಕೇರ್ ಗೊತ್ತಿಲ್ಲ ಅಂತಾರೆ. ಹ ಯಾರು ಕೇರ್ ಸಂಬಂಧಪಟ್ರೆ ಯಾರು ಗೊತ್ತಿಲ್ಲಪ್ಪ.
ಕೆ ಡಿ ಸಿ ಎಲ್ ಇದೆ ಐತಲ್ರಿ, ಹುಬ್ಬಳ್ಳಿ ಅವರು K D C L.
ಅಲ್ಲ, ಯಾವ ರೋಡ್ ಮಾಡ್ರ ಮಾಡ್ಸಿರಿ? ಯಾವ bridge ಮಾಡ್ಸಿರಂತೆ?
K D C L ಅವ್ರು ಕೆಲಸ ಮಾಡ್ಬೇಕಿದ್ರೆ ನಮ್ ತಾಲೂಕಲ್ಲಿ ಬಂದು ಮೀಟಿಂಗ್ ಮಾಡ್ಬೇಕು. ನಮ್ ತಾಲೂಕಿನ ಸಮಸ್ತ ಜನತೆ ಪರ್ಮಿಷನ್ ತಗೋಬೇಕು, ಅಧಿಕಾರಿಗಳ ಗಮನಕ್ಕೆ ತರ್ಬೇಕು.
ಪರ್ಮಿಷನ್ ತಗೋಬೇಕ್ರಿ ಜನದ.
ಅದ್ ನಮ್ ತಾಲೂಕಿನ ಯುವ ಸಾಹೇಬ್ರ ಕೇರು ನನಗೆ ಗೊತ್ತಿಲ್ರಿ ಪಾಟೀಲ್ರ ಅಂತಾರೆ. ಹಾಗಾದ್ರೆ ಎಷ್ಟು ಮಟ್ಟಿಗೆ ನೀವು ರೋಡ್ ರೋಡ್ ಮಾಡಿ ನೀವು ದುರಂಕಾರ ಬರೀಬೇಕು ಅಂತ ಮಾಡಿರಪ್ಪ ನಮ್ ತಾಲೂಕಿನಾಗ? ಮಾಲಕರು ಬಂದ ಮೇಲೆ ನೀವು ಮಾತಾಡ್ಕಿರಿ, ಕೆಲಸ ಮಾಡಕ್ ಅವಕಾಶ ಕೊಡಲ್ಲ.
ಅಲ್ಲ,
ನಿಮ್ ಸರ ಸಾಹೇಬ್ರ ಸಾಮಾನ್ಯ ಸರಂಜಾಮು ಜೊತೆಗೆ
ಅವ್ರು ಮಾತಾಡ್ಬೇಕು, ಅವ್ರು
ಎಲ್ಲ ಓಡಾಡ್ರ ರೈತರಪ್ಪ. ಹಾಗಾದ್ರೆ ಎಷ್ಟಂತ ಟೋಲ್ ಕಟ್ಬೇಕವ್ರ?
ಅಲ್ರಿ,
ಸಂತಿ ಮಾಡ್ರ ಕಷ್ಟ ಆಗೈತಿ. ಶುಕ್ರವಾರ ದಿನ ಒಂದ್ ಚೀಲ ಗೊಬ್ಬರ ತರ್ಬೇಕಾರ ವಿಚಾರ ಮಾಡ್ತಾರ ನಮ್ಮ ರೈತರು.
ಯಾರು ಇದಕ್ಕೆ ಜವಾಬ್ದಾರಿ? ಯಾರು ಸಾಹೇಬ್ರ, ಇದಕ್ಕೆ ಯಾರು ಜವಾಬ್ದಾರಿ?
ಒಂದ್ ದಿನಕ್ಕೆ ಒಂದ್ ದಿನಕ್ಕೆ ಹಾನಗಲ್ಲಿಗೆ ಒಂದ್ ಐವತ್ತು ಸರಿ ಓಡಾಡ್ತಾರ ನನ್ನ ರೈತರು. ಹಾಗಾದ್ರೆ ಪ್ರತಿ ಸರ್ತಿ ನಿಮ್ ದುಡ್ಡು ಕಟ್ಟಿ ಓಡಾಡ್ಬೇಕಾ?
ಇನ್ಚಾರ್ಜ್ ಯಾರು ಅಂತ
ಸಂಬಂಧಪಟ್ರ ಕರ್ಸಂತ ಅವಶ್ಯಕತೆ ಅವಶ್ಯಕತೆ ಏನಿಲ್ಲ.
ಸರ್,
ನಿಮ್ ಸಾಹೇಬ್ರ ಕರ್ಸ್ರಿ, ಈ ಗಂಟು ಮುಟ್ಟಿ ಕಟ್ಕೊಂಡು ಹೋಗ್ರಿ. ಈ ರೋಡನ್ನ ನಿಮ್ ಜೆ ಸಿ ಬಿ ತಂದು ಓಡಿಸಿ ರೆಡಿ ಮಾಡಿ ಲೆವೆಲ್ ಮಾಡಿ ಕೊಡ್ಬೇಕು ನೀವು. ಯಾವ ರೀತಿ ಟೋಲ್ ಆಗಕ್ ಅವಕಾಶ ನಾವು ಕೊಡಲ್ಲ. ಸಂಬಂಧಪಟ್ಟ ಮಾನ್ಯ ಶಾಸಕರ ಗಮನಕ್ಕೂ ತರ್ತೇವೆ.
ಅಲ್ರಿ, ಟೋಲ್ ನಾಕ ಮಾಡಾಕ ಯಾವ ಬ್ರಿಡ್ಜ್ ಕಟ್ಟಿರೋ, ಯಾವ ಹೈಫೈ ಸಿ ಸಿ ರೋಡ್ ಹಾಕಿರೋ, ಆ, ಏನ್ ಮಾಡಿರಿ?
ರೋಡ್ ಸರಿ ಇತ್ತು.
ನೀವೇನ್ ಮಾಡಿರ ಬೇಕಿದ್ರೆ ನಮ್ಗೆ ಗೊತ್ತಿಲ್ಲಪ್ಪ.
ಆ ಏ ಓ
ಒಂದ್ ನಿಮಿಷ.
ಕೊಡಲ್ರಿ.
ಹಾನಗಲ್ ತಾಲೂಕಿನಲ್ಲಿ ಟೋಲ್ ಮಾಡಕತ್ತಾರ ಇವ್ರು ಯಾವ ಉದ್ದೇಶದ ಮಾಡಕತ್ತಾರ ಗೊತ್ತಿಲ್ಲ ಸರ್. ಇದು ಹಳೆ ರೋಡ್ ಇದು. ಈ ಡಬಲ್ ರೋಡ್ ಕೂಡ ಹಳೇದ. ಆಕ್ಚುಲಿ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಸರ್ಕಾರದಿಂದ ಈ ರೋಡ್ ಅನ್ನ ಫ್ರೆಶ್ ಮಾಡ್ತಕ್ಕಂಥ ಕೆಲಸ ಬರ್ತದೆ.
ಆಗಿದ್ ರೋಡ್ ಇದು.
ಆಗಿದ್ ರೋಡ್ ಫ್ರೆಶ್ ಈಗ ನೀವು ಟೋಲ್ ಮಾಡಕ್ ಬಂದಾರ ಇವರು.
ವರ್ಷ ಆಗಿ ಹೋಗಿದ್ದು.
ಟೋಲ್ ಮಾಡಕ್ ಬಂದ್ರು ಕೂಡ ಅದಕ್ಕೊಂದು ವ್ಯವಸ್ಥೆ ಇರ್ತದೆ. ಹಾನಗಲ್ ತಾಲೂಕಿನ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಜೊತೆ ಸಭೆ ಮಾಡಬೇಕು. ಹಾನಗಲ್ ತಾಲೂಕಿನ ಸಮರ್ಥ ಜನತೆ ಒಂದು ಅಭಿಪ್ರಾಯ ತಗೋಬೇಕು. ನಮ್ಮ ಮಾನ್ಯ ಶಾಸಕರ ಗಮನಕ್ಕೆ ತರಬೇಕು. ಅಂದಾಗ ನೀವು ಇದನ್ನ ಅವ್ರು ಒಪ್ಪಿಗೆ ಕೊಟ್ಟ ಮೇಲೆ ಇದನ್ನ ಮಾಡಬೇಕು. ನಾವು ಬೆಳಗ್ಗಿಂದ ಕಾಲ್ ಮಾಡಿ ಕೇಳ್ತೀನಿ, ಯುವ ಸಾಹೇಬ್ರು ಕೇಳ್ತೀನಿ, ನಮ್ಗೆ ಗೊತ್ತಿಲ್ರಿ ಅಂತಾರೆ. ಪಿ ಡಬ್ಲ್ಯೂ ಡಿ ಕೇರ ಅವ್ರು ಯಾರ ಏನ್ರಿ ಯಾವ್ದೋ ಡಿಪಾರ್ಟ್ಮೆಂಟ್ ಅವ್ರು ಮಾಡಿ ಹೋಗ್ತಾರೆ ಅಂತ ಹೇಳ್ತಾರೆ. ತಹಸೀಲ್ದಾರ್ ಮೇಡಮ್ ಕಾಲ್ ಮಾಡಿದ್ರೆ ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ. ಸಂಬಂಧಪಟ್ಟ ಇಲಾಖೆಯವ್ರು ಕೇಳಿದ್ರೆ ನಮ್ಗೆ ಗೊತ್ತೇ ಇಲ್ಲ ಅಂತಾರೆ. ಹಂಗಾದ್ರೆ ಹಾನಗಲ್ ತಾಲೂಕು ಅಷ್ಟು ಬಿಟ್ಟು ಬಿದ್ದೈತಲ್ಲಪ್ಪ. ನಮ್ಮ ಹಾನಗಲ್ ತಾಲೂಕು ಸಂಪೂರ್ಣ ರೈತರಿಂದ ಕೂಡಿರ್ತಕ್ಕಂಥ ತಾಲೂಕು ಇದು. ಇಲ್ಲಿ ಓಡಾಡ್ತಕ್ಕಂಥ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ನನ್ನ ಹಾನಗಲ್ ತಾಲೂಕಿನ ರೈತರು. ನಮ್ಮ ಹಾನಗಲ್ ತಾಲೂಕಿನ ರೈತರಿಗೆ ನಮ್ಮ ಬೆಳೆಯನ್ನ ಬೆಳ್ಕೊಂಡು ನಮ್ಮ ಜೀವನ ಮಾಡೋದ ಕಷ್ಟ ಆಗೈತಿ.
ನಾವು ಐದು ಆರು ಕಿಲೋಮೀಟರ್ ನಾವೇನು ಮಾಡ್ಬೇಕ್ರಿ?
ನಿಮ್ಗೆ ಅಲ್ಲಿಂದ ಟೋಲ್ ಕೊಟ್ಟು ನಾವು ಓಡಾಡೋಣ ಮಾರಾಯ.
ಭಾಳ ಆರು ಕಿಲೋಮೀಟರ್ ನಮ್ಮ ನಾವೇನು ಕಟ್ಟಿ ಅಂತ ಅಡ್ಡಾಡ್ಬೇಕು ಇವ್ರಿಗೆ?
ದಯಮಾಡಿ ನಿಮ್ಗೆ ಗಮನಕ್ಕೆ ತರ್ತೇವೆ.
ಇರೋದ ಹಾನಗಲ್ ಬೆಳಕರದ ಬರೋ ನಾವು.
ಇದನ್ನ ಇದನ್ನ ಎತ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡೋಕೆ ಇದನ್ನ ಮಾಡಕ್ ನಾವು ಏಸ್ ಕಾಲಕ್ಕೂ ಕೊಡಲ್ಲ. ನೀವೇನಾದ್ರೂ ಕೆಲಸ ಮಾಡಕತ್ತಿದ್ದ ಕರೆ ಆದ್ರೆ ಇದನ್ನ ಎತ್ತಲ್ಲಿವರೆಗೂ ಅಮರಣಂತ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ನಾವು. ಇದನ್ನ ಮಾಡ್ತಕ್ಕಂಥ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ನಾವು ತರ್ತೇವೆ. ಇದನ್ನ ಎತ್ಕೊಂಡು ಹೋಗ್ಬೇಕು. ಸಂಬಂಧಪಟ್ಟ ನಮ್ಮ ತಾಲೂಕಿನ ತಹಸೀಲ್ದಾರ್ ಸಾಹೇಬ್ರೆ, ಯುವ ಸಾಹೇಬ್ರೆ, ತಾಲೂಕಿನ ಪಿ ಎಸ್ ಐ ಸಾಹೇಬ್ರೆ, C I C P I ಸಾಹೇಬ್ರೆ, ಮಾನ್ಯ ಶಾಸಕರೇ, ದಯಮಾಡಿ ಇಲ್ಲಿ ಬಂದು ಈ ಒಂದು ಟೋಲ್ ಅನ್ನ ಎತ್ತಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ನಮ್ಮ ಹಾನಗಲ್ ತಾಲೂಕಿನ ಟೋಲ್ ಬೇಡ. ನಾವು ಹಾನಗಲ್ ತಾಲೂಕಿನಲ್ಲಿ ಇರತಕ್ಕಂಥ ಎಲ್ಲ ರೈತರು, ನಾವು ದುಡಿದು ತಿಂದು ಜೀವನ ಮಾಡ್ತಕ್ಕಂಥವ್ರು. ಟೋಲ್ ಕೊಟ್ಟ ಶಕ್ತಿ ನಮ್ಮ ಹತ್ರ ಇಲ್ಲಪ್ಪ. ನಮ್ಮ ಮಕ್ಕಳಿಗೆ ಬೇಕು ಅಂದ್ರೆ ಒಂದು ನೋಟ್ಸ್ ಕೊಡಿಸೋ ಶಕ್ತಿ ಇಲ್ಲ ನಮ್ಮ ಹತ್ರ. ನಿಮ್ಗೆ ಎಲ್ಲಿಂದ ಟೋಲ್ ಫೀಸ್ ಕೊಡೋಣ ನಾವು? ಇದನ್ನ ಅತಿ ಬೇಗ ಇದನ್ನ ರಿಮೂವ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು ನೀವು. ಇಲ್ಲ ಅಂದ್ರೆ ನಮ್ಮ ನಮ್ಮ ಮಾನ್ಯ ಶಾಸಕರಾಗಿರ್ತಕ್ಕಂಥ, ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವ್ರ ಗಮನಕ್ಕೆ ತರ್ತೇವೆ. ದೇವೇಗೌಡರ ಸಾಹೇಬರ ಗಮನಕ್ಕೆ ತಂದು ಇದು ನಿಲ್ಸಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ನಾವು ಜೆ ಡಿ ಎಸ್ ಪಕ್ಷದಿಂದ ಹಾನಗಲ್ ತಾಲೂಕಿನ ನಿರಂತರ ಉಪವಾಸ ಸತ್ಯಾಗ್ರಹ ಮಾಡಿ ಹೋರಾಟ ಮಾಡಿ ಇದನ್ನ ನಿಲ್ಸಕ್ಕಂಥ ಕೆಲಸ ಮಾಡ್ತೀವಿ ನಾವು.